ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೆಣಸಿನಹಾಡ್ಯ ಮತ್ತು ಬಸರಿಕಟ್ಟೆ ಹಾಗೂ ಹೊನ್ನಗುಂಡಿ ಗ್ರಾಮಗಳಿಗೆ ಮಾಜಿ ಸಚಿವ DN Jeevaraj ಭೇಟಿ ನೀಡಿದರು. ಮೆಣಸಿನಹಾಡ್ಯದ ಗದ್ದೆಕಟ್ಟು ಗ್ರಾಮದ ಕುಮಾರ ಅನ್ನುವರು ಗದ್ದೆ ಕೆಲಸಕ್ಕೆ ಅಂತ ಹೋದವರು ನಾಪತ್ತೆಯಾಗಿ ಮೂರು ತಿಂಗಳಾದರೂ ಸುಳಿವು ಸಿಕ್ಕಿಲ್ಲ. ಇಂದು ಕುಮಾರ್ ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ನಂತರ ಬಸರಿಕಟ್ಟೆಯ ಹಿರಿಯ ಕಾರ್ಯಕರ್ತರಾದ ಕವಿಲು ಕೋಡಿಗೆ ಶ್ರೀನಿವಾಸ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಘವೇಂದ್ರ ಭಟ್ ಮತ್ತು ಮೋಹನ್ ಹಾಗೂ ಹರೀಶ್ ಅವರ ಮನೆಗೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಈ ವೇಳೆ ಜಿಲ್ಲಾ ದಿಶಾ ಸಮಿತಿ ಸದಸ್ಯ ಮಣಿಕಂಠನ್ ಕಂದಸ್ವಾಮಿ, ಗುಡ್ಡೆತೋಟ ಶಕ್ತಿ ಕೇಂದ್ರ ಪ್ರಮುಖ ಮಂಜುನಾಥ್, ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷೆ ಲಲಿತಾ, ಅತ್ತಿಕೊಡಿಗೆ ಗ್ರಾಮ ಪಂಚಾಯಿತಿ ಸದಸ್ಯೆ ಪ್ರೇಮ, ನಟರಾಜ್, ರಾಘವೇಂದ್ರ, ರೇಖಾ ಅತ್ತಿಕೊಡಿಗೆ, ಸೊಸೈಟಿ ನಿರ್ದೇಶಕರಾದ ವಿಷ್ಣುಮೂರ್ತಿ, ಮುಖಂಡರಾದ ಶರಣ್ ಡಿಕುನ್ನ, ಚೇತನ್, ನವೀನ್ ಕಲ್ಲುಗುಡ್ಡೆ, ಆದರ್ಶ್, ಧರ್ಮರಾಜ್, ಚಿದಂಬರ, ಆನಂದರಾಮ, ಸತೀಶ್, ಮೋಹನ್ ಉಪಸ್ಥಿತರಿದ್ದರು.
ಈ ಒಂದು ವಿಚಿತ್ರ ಕಣ ಅದು.
ಇಲ್ಲ ನೀರು
ನಾವು ಇವನು ಮಣಿ ಚೇತನ ಎಲ್ಲ ಫೋನ್ ಮಾಡಿದ್ರು, ಎಲ್ಲ ಮಾಡಾದ್ಮೇಲೆ ಎಸ್ ಪಿಗೆ ಮಾತಾಡ್ದು, ಸಬ್ ಇನ್ಸ್ಪೆಕ್ಟ್ರಿಗೆ ಮಾತಾಡ್ದು, ಯಾರಿಗೆ ಮಾತಾಡಿದ್ರು ಎಂಥದ್ದು ಮಾಹಿತಿನೇ ಸಿಗಲ್ಲಲ್ಲ.
ಇಲ್ಲ ಅಣ್ಣ, ಎಂತ ಮಾಹಿತಿನೇ
ಎಂತ ಸಿಗಲ್ಲ.
ಹಂಗಾಗಿ ಈಗ ದೇವ್ರ ಹತ್ರ ಕೇಳೋದೇನ್ ಗೊತ್ತಾ, ಎಲ್ಲೋ ಇದಾರೆ ಬರ್ತಾರೆ ಅಂತ.
ಹೌದೌದು,
ಇಲ್ಲ ಬೇರೆ ಏನ್ ಹೆಚ್ಚು ಕಡಿಮೆ ಆದ್ರೂ ಇಷ್ಟು ದಿನಕ್ಕೆ ಎಲ್ಲಾರು ಒಂದ್ ಕಡೆ ಒಂದ್ ಸುದ್ದಿ ಆಗ್ಲೇಬೇಕಿತ್ತು, ಸಣ್ಣ ಕ್ಲೂ ಸಿಗಬೇಕಿತ್ತು.
ಏನಾದ್ರು ಒಂದು ಸಣ್ಣ ಕ್ಲೂ ಯಾರು ಸಿಗ್ಬೇಕಿಲ್ಲ, ಎಂತದೂ ಇಲ್ಲ.
ಹ್ಮ್ ಮಾಡಿದ್ರೆ ಎಲ್ಲಾರು ಒಂದ್ ಕಡೆ ಸಿಕ್ಕತ್ರ ನೋಡೋಣ, ಎಲ್ಲಾರು ಹುಡುಕಿದ್ರೆ ಪ್ರಯತ್ನ ಮಾಡ್ತಾರೆ.
ಅಲ್ಲ ನಾನು ಮಾತಾಡ್ದೆ, ಅದಾದ್ಮೇಲೆ ಏನಾಯ್ತು, ನಂಗೂ ಈ ಬೇಜಾರ್ ಮಾಡ್ಕೊಂಬೇಡಿ, ಏನಾಗಲ್ಲ, ಈಗ ಬರ್ತಾರೆ ಅನ್ನೋ ನಂಬಿಕೆ ಮೇಲೆ
ಆದ್ರೆ ದಿಢೀರ್ ಕಾಣೆ ಆಗಿದ್ದು ಅಂದ್ರೆ ಈಗ ಬೇರೆ ಯಾರಾದ್ರೂ
ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗಿದ್ದಂತಲ್ಲ ಅವನು.
ಇಲ್ಲ ಕೆಲ್ಸಕ್ಕೆ ಅಂದ್ರೆ ಇವ್ರದ್ದೇ ಗದ್ದೆ ಇತ್ತು,
ನೆಟ್ಟಿ ಎಲ್ಲ ಮನೆಯಲ್ಲೇ ಸರ್, ಗದ್ದೆಗೆ ಹೋದ್ರು ಬರ್ಲಿಲ್ಲ, ಮನೆಯಲ್ಲೇ ನೆಟ್ಟಿ.
ಇವ್ರದೇ ನಟ್ಟಿ ಇತ್ತು ಅವತ್ತ. ಇವ್ರೇನ್ ಮಾಡಿದಾರೆ, ಅಲ್ಲಿ ಬೆಳಿಗ್ಗೆ ಹೋದವರು ಅಲ್ಲಿ ಇದನ್ನ ಹೋದ್ರು, ಬರ್ಲೇ ಇಲ್ಲ.
ನೀರ್ ಕಡೆ ಹಾಕೊಂಡ್ ಬರ್ತೀನಿ ಅಂತ ಹೋದಾರ ಗದ್ದೆಗೆ. ಮತ್ ಬಂದ್ ತಿಂಡಿ ತಿನ್ನ ತಿಂತೀನಿ, ಅವರು ತಿಂಡಿ ಕೊಡ ಅಂತ. ಇವರು ಒಂದು ಊಟಿ ಬಂದವರಿಗೆಲ್ಲ ತಿಂಡಿ ಕರ್ದರೆ ಇವ್ರು ಮಾತಾ ಆಡ್ಲಂತ, ತಿಂಡಿ ತಿನ್ನಿ ಅಂತ ಹೇಳಂತ. ಸೀದಾ ಗದ್ದೆಗೆ ಹೋಗ್ಯಾರೆ. ಅಲ್ಲಿ ಗದ್ದೆಲಿ ಒಂದ್ ಪ್ಲಾಸ್ಟಿಕ್ಕಿನ ಕವರಾಗ ಸಾವಿರದ ಮುನ್ನೂರು ರೂಪಾಯಿ ದುಡ್ಡು, ಒಂದ್ ಸಾಮಾನ್ ಚೀಟಿ ಇಟ್ಟು ಒಂದು ಕೋಲ್ ಇಟ್ಕೊಂಡು ಹೋಗ್ಯಾರ ಅದ್ರ ಮೇಲೆ. ಮತ್ತೆ ಇವ್ರ ಅಕ್ಕ ಬರ್ತಾರೆ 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 ನೋಡ್ಯಾರೆ, ಮತ್ತೆ ಇಲ್ಲೇ ಇಲ್ಲ. ನಂಗೂ ನಾಲ್ಕು ಗಂಟೆ ನಿಮ್ ಬಾವ ಬರ್ಲ ಕಣೆ, ಎಲ್ಲೋದ್ರೇನ ಅಂದ್ರೆ. ಮತ್ತೆ ನಾವು ಅವಾಗ್ಲೇ ಹುಡ್ಕಕ್ ಶುರು ಮಾಡಿದ್ವು. ಇವ್ರು ಚೇತುಗೆ ಹಿಡಿದು ಚೇತನರೆಲ್ಲ ಬಂದ್ರು, ಎಲ್ಲಿ ಹುಡುಕಿದ್ರು ಇಲ್ಲೇ ಇಲ್ಲ.
ಅಲ್ಲ ನಣ, ಇಲ್ಲೇನೇ ನೀರ್ಗೀರಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ
ಹೌದು,
ಇಲ್ಲ, ಅದು ಭಾರಿ ಜನ ಸೇರಿ ಹುಡುಕಿದ್ದಾರೆ, ಒಂದು ನೂರು.
ಈಗ ನೀರ್ ಗೀರೆಲ್ಲ ಇಳಿದು ಎಲ್ಲ ಅವಾಗ ಆಗದೆ ಇದ್ರು ಈಗ ನೀರ್ ಗೀರೆಲ್ಲ ಕಡಿಮೆ ಆದ್ಮೇಲೆ ಈಗ ಎಲ್ಲೋ ಒಂದ್ ಕಡೆ ಒಂದ್
ಹಾ, ಹೌದೌದು,
ಇಲ್ಲ ಇಲ್ಲ ಅವತ್ತಷ್ಟು ನೀರ್ ಇರ್ಲಿಲ್ಲ ಅಣ್ಣ, ಏನೂ ಆಗಿಲ್ಲ.
ಗೊತ್ತಾಗ್ತದೆ. ಮತ್ತೆ ತುಂಬಾ ಜನ ಊರವರೆಲ್ಲ
ಒಂದು
ಹೇಳ ಹೇಳಿದ್ರು ಇವ್ರು ಅವತ್
ಹೆಂಗಸರು ಎಲ್ಲ ಹುಡುಕ್ಯಾರೆ.
ಎಲ್ಲ.
ಇವ ಅವತ್ತು ಇವ್ರು ಫೋನ್ ಮಾಡಿದ್ರು, ನಾವ್ ಎಷ್ಟ್ ಜನ ಅದೀವಿ ಗೊತ್ತಾ ಹುಡುಕ್ತಾ ಇಲ್ಲಿ ಬನ್ನಿ ಅಂತ.
ಹ್ಮ್ ಹ್ಮ್
ನಾನ್ ಬೆಂಗಳೂರು ಕೋರ್ಟ್ ಅಲ್ಲಿ ಇದ್ದೆ, ನಾನ್ ನಾನ್ ಬರಂಗೇ ಇಲ್ಲ ಮಾರ.
ಒಂದ್ ಸಿಗ್ಬೋದೇನ ಅಂತ ಒಂದು ಆಸೆ.
ನಾನು ಅದನ್ನೇ ಹೇಳಿದ್ ನಿಂಗೆ, ಎಂತದೋ ಮನ್ಸಲ್ಲಿ ಒಂದ್ ಇಟ್ಕೊಂಡು ಏನೋ ಒಂದ್ ಆಗಿ ಹೋಗಿರ್ತಾರೆ ವಾಪಸ್ ಎಲ್ಲ. ಅದಕ್ಕೆ ದೇವ್ರ ಹತ್ರ ಪ್ರಾರ್ಥನೆ ಇಡೋದು ಬನ್ನಿ ಅಂತ.
ಬರ್ತಿದ್ರು.
ಕುಟುಂಬಕ್ಕೆ ಜವಾಬ್ದಾರಿ ಇತ್ತು ಅವ್ರಿಗೆ. ನನ್ನ ಮಕ್ಕಳನ್ನು ಕೂಡ ಅಷ್ಟ್ ಚೆನ್ನಾಗಿ ನೋಡ್ಕಿಂತಿದ್ದ.
ಈಗ ಏ ಈಗ ಅಕ್ಕ ನೋಡು, ಈಗ ದೇವ್ರ ಮೇಲೆ ಭಾರ ಹಾಕಣ. ದೇವ್ರು
ಏನಸ ನಮಗ್ ಶನಿ ಹಿಡ್ಬಿಟ್ಟದೆ. ಅವ್ರಿಲ್ಲ ಅಂದ್ರೆ ಅತ್ಯಾರೊಂದ್ ಇರುತ್ತೆ ಅನ್ಕೊಂಡೆ, ಅದು ಬಿದ್ದ ಆತರ ಮಾಡ್ಕಿಂತ.
ಅಲ್ಲ, ಇವ್ರದ್ದೇನ್ ಪರವಾಗಿಲ್ಲ, ಈಗ ಕಾಲೆಲ್ಲ ಸ್ವಲ್ಪ ಈಗ ಸರಿಯಾದಂಗಿದೆ ಅಲ್ಲ ನಮ್ಮ?
ಹ್ಞೂ, ಹಾಂ ಹಾಂ, ಹೌದು, ಸರಿಯಾಗಿದೆ.
ಅದೇ ಈಗ ನೋವಿದ್ಯಾ?
ಇಲ್ಲ, ಸ್ವಲ್ಪ ಸ್ವಲ್ಪ. ಹ್ಞೂ.
ಆದ್ರೂ ಸ್ವಲ್ಪ ದಿನ ಇದು ಹಿಡ್ಕೊಂಡೇ ಓಡಾಡಿ, ಯಾಕಂದ್ರೆ ತೂಕ ಜಾಸ್ತಿ ಬಿಟ್ಟು ಕೂಡ್ಲೆ ಮತ್ತೆ ಕಾಲು ಸಮಸ್ಯೆ ಆಗ್ಬಿಡ್ಬೋದು, ಆಯ್ತಾ?
ಹಾಂ, ಆಯ್ತು. ಹೌದು. ಹಾಂ ಹಾಂ.
ಇನ್ನೊಂದ್ಸರಿ ಎಸ್ ಪಿ ಕಂಪ್ಲೇಂಟ್ ಯಾರು ಕೊಟ್ಟರು ಮತ್ತೊಂದ್ಸರಿ ಹುಡುಕು ಪ್ರಯತ್ನ ಪಡ್ತೀರಾ?
ಅಲ್ಲ, ಅದು ಮಾತಾಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಈ ಪೊಲೀಸ್ ಜಯಪುರದವ್ರು ಯಾಕೋ
ನಮ್ಗೆ ಸ್ವಲ್ಪ ನಿಮ್ ಕಡೆಯಿಂದ ಏನಾದರೂ ಒಂದು ಅನುಮಾನ ಈ ತರದಲ್ಲಿ ಇರ್ಬೋದು
ಅಕ್ಕ ಬನ್ನಿ ಇಲ್ಲಿಗೆ. ನಾನು ಅವ್ರನ್ನು ಪೊಲೀಸ್ನವ್ರು ಬರ್ತಾರೆ, ಅವ್ರನ್ನ ಮಾತಾಡ್ಸ್ತಾರ ಅಕ್ಕ, ಅವ್ರು ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ.
ಅಲ್ಲ. ಈಗ ನಾನು ಕೇಳಿದ್ದು, ಪೊಲೀಸರು ಯಾವ ಥರ ಆ್ಯಂಗಲಲ್ಲಿ ತನಿಖೆ ಮಾಡಬೇಕು, ಹೆಂಗೆ ಹುಡುಕಬೇಕು ಅನ್ನೋದನ್ನು ಒಂಚೂರು ನೀವು ಹೇಳಿದ್ರೆ ಅದೇ ಥರದಲ್ಲಿ ಕೇಳೋಣ ಪೊಲೀಸರಿಗೆ, ಏನಪ್ಪ ಈ ಥರ ಮಾಡಬೇಕು ಅಂತ ಹೇಳಿ.
ಹ್ಮ್
ಅವರು ಒಂದು ಪ್ರಯತ್ನ ಮಾಡ್ತಾರೆ. ಹೇಳಿದರೆ ನಮ್ಗೆ ಈ ಥರದ ಅನುಮಾನಗಳು ಹಿಂಗೆ ಹಿಂಗಿದೆ, ಇದೆಲ್ಲ ಫೋಟೋ ಗೀಟೋ ಎಲ್ಲ ಕೊಟ್ಟು ಕಂಪ್ಲೇಂಟ್ ಎಲ್ಲ ಆಗಿ ಪೇಪರಲ್ಲೆಲ್ಲ ಹಾಕ್ಸಿದ್ರಾ?
ಹ್ಮ್ ಹ್ಮ್ ಹ್ಮ್.
ಇವತ್ತು ಈ ಅತ್ತಿಕುಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಲ್ಪ ದಿನಗಳ ಮುಂಚೆ ಕುಮಾರ್ ಅನ್ನೋರು ಕಾಣೆಯಾಗಿದ್ದಾರೆ. ಅವರು ಎಲ್ಲಿ ಇದ್ದಾರೆ, ಏನಾಗಿದೆ ಇನ್ನೂ ಗೊತ್ತಾಗಿಲ್ಲ. ಕುಮಾರ್ ಅವ್ರ ಮನೆಗೆ ಹೋಗಬೇಕು ಅಂತ ಅನ್ಕೊಂಡಿದ್ವಿ, ಆಗಿರಲಿಲ್ಲ. ಕುಮಾರ್ ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರನ್ನ ಮಾತಾಡಿಸಿ ಅವರಿಗೆ ಸಾಂತ್ವನ ಹೇಳಿ, ಮತ್ತು ನನಗೆ ನಂಬಿಕೆ ಇದೆ ಭಗವಂತನ ದಯೆಯಿಂದ ಕುಮಾರ್ ಅವರು ವಾಪಸ್ ಬರ್ತಾರೆ ಅನ್ನುವಂಥ ಭರವಸೆನ ಅವರ ತಾಯಿ ಮತ್ತು ಅವರ ಹೆಂಡತಿಗೆ ಹೇಳಿ ಬಂದಿದ್ದೇನೆ. ಅಲ್ಲಿಂದ ಇಲ್ಲೊಂದು ಘಟನೆ, ಅಮಾನವೀಯವಾದಂಥ ಒಂದು ಘಟನೆ ನಡೀತು. ಅಪೂರ್ವ ಅವರ ಮೇಲೆ ಮಾರಣಾಂತಿಕವಾದ ಹಲ್ಲೆ ನಡೆಸಿ ಅವರ ಜೀವಕ್ಕೆ ಕುತ್ತು ಬರುವಂಥ ಪರಿಸ್ಥಿತಿ ಉದ್ಭವ ಆಗಿತ್ತು. ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿತ್ತು. ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಅವ್ರನ್ನ ಮಾತಾಡಿಸಿ ಬಂದಿದ್ದೇವೆ. ಮತ್ತು ನಮ್ಮ ಸ್ನೇಹಿತರಾದಂಥ ರಾಘು ಅವ್ರ ಮನೆಗೆ ಬಂದು ವಾಪಸ್ ಹೋಗ್ತಾ ಇದ್ದೇನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.